ಗೌರ್ಮೆಂಟ್ ಬ್ಯಾಂಕು ಇಲ್ಲ ಪಿ ಎಸ್ ಯು ಬ್ಯಾಂಕ್ಗಳೊಳಗೆಲ್ಲ ಬಿಸ್ನೆಸ್ ಮ್ಯಾನ್ಗಳಿಗೆ, ರಿಚ್ ಪೀಪಲ್ಸಿಗೆ ಲೋನ್ ಕೊಡ್ತಾರೆ ಜಾಸ್ತಿ. ಬಿಸ್ನೆಸ್ ಮ್ಯಾನ್ಗಳು ಲೋನ್ ತೊಗೊತಾರಲ್ಲ, ಅವಶ್ಯಕತೆ ಇಲ್ಲ ಅಂದ್ರೂ ಕೂಡ ಲೋನ್ ತೊಗೊತಾರೆ. ತೊಗೊಂಡಾಗ ಬಂದಿರೋ ಅಮೌಂಟನ್ನು ಮತ್ತು ಅವಧಿಯನ್ನು ಎರಡನ್ನು ಇವರು ಲಿವ್ರೇಜ್ ಆಗಿ ಬಳಸ್ಕೊಳ್ಳೋದು ಇವ್ರಿಗೆ ಗೊತ್ತಿರ್ತೈತೆ. ಹಂಗಾಗಿ ಇವರು ಲೋನ್ ಮಾಡ್ತಾರೆ. ಆ ಲೋನ್ ಅಮೌಂಟ್ಗಿಂತ ಜಾಸ್ತಿ ಅಮೌಂಟನ್ನು ಇವರು ಜನ್ರೇಟ್ ಮಾಡೋಷ್ಟು ನಾಲೆಡ್ಜ್ ಇವ್ರಿಗೆ ಇರ್ತೈತಿ. ಇವ್ರು ತೊಗೊಂತಾರ, ಮಾಡ್ತಾರೆ. ಸೊ ಇದನ್ನು ನೋಡಿದಂಥ ನಮ್ಮ ಮಿಡ್ಲ್ ಕ್ಲಾಸ್ನವ್ರು ಏನು ಮಾಡ್ತಾರಂತಂದ್ರೆ, ಈ ಹುಲಿನ ನೋಡಿ ನಾಯಿ ಬರೆಯಕ್ಕೆ ಅಂತ ಅನ್ನೋರ್ಗೈತೆ, ಸಾಲ ಮಾಡ್ಲಾರ್ದವನ ಯಾವನದಂತ ತಡಿಲೆ ಅಂತಂದೇಳಿ ಇವು ಹೋಗ್ತಾವ. ಈ ಗೌರ್ಮೆಂಟ್ ಬ್ಯಾಂಕ್ನಾಗಂತೂ ಇವ್ರು ಬಾಕಲ್ದೊಳಗೆ ಚಿಂಬಿಡ್ತಾರೆ ಇವ್ರನ್ನ. ಇವ್ರು ಬರ್ತಾರ, ನೀನು ಇರ್ಲಿಕ್ಕಂದ್ರೆ ಇನ್ನೊಬ್ಬ ಬಂದ್ಬಿಡಲಿ ಅಂತಂದೇಳಿ ಬಂದು ಬದ್ಲಿ ಕಡೆಗೆ ಲೋನ್ ಕೇಳ್ತಾರ. ಇವರಿಗೆ ಸಿಗೋದು ಯಾವುದೋ ಲಪಡ ಫೈನಾನ್ಸು ಇಲ್ಲ ಕಮರ್ಷಿಯಲ್ ಕಾರ್ಪೊರೇಟ್ ಬ್ಯಾಂಕಿಂಗ್ ಇಂಥವೆಲ್ಲ ಸಿಗ್ತಾವ. ಅವರು ಲೋನ್ ಮಾಡಿ ಕೊಡ್ತಾರೆ ಇವರಿಗೆ. ಹೆಗಲ ಮೇಲೆ ಕುಂತು ಲೋನ್ ಮಾಡಿ ಕೊಡ್ತಾರೆ ಇವರಿಗೆ. ಹಂಗೆ ಅಲ್ಲ, ಮತ್ತೆ ಆ ಥರ ಲೋನ್ ಮಾಡಿ ಕೊಟ್ಟು ಲೋನ್ ಮಾಡಿ ಕೊಡೋ ಟೈಮ್ನೊಳಗೆ ಇವ್ರಿಗೆಲ್ಲ ಗೊತ್ತಿರ್ತೈತೆ, ಇಂಟ್ರೆಸ್ಟ್ ಎಷ್ಟಾಗುತ್ತಾ, ಎಷ್ಟು ಇದಾಗುತ್ತಾ, ಎಲ್ಲ ನಾಲೆಡ್ಜ್ ಇರ್ತೈತಿ ಇವ್ರಿಗೆ ಆಲ್ಮೋಸ್ಟ್. ಇವರು ಮಿಡಲ್ ಕ್ಲಾಸ್ನವ್ರು ಲೋನ್ ತಗೊಳ್ಳೋದಾರ ಯಾಕಂತ ಅಂದ್ರ, ಇವರು ಬೇರೆಯವ್ರನ್ನ ಮೆಚ್ಚಿಸೋ ಸಲುವಾಗಿ, ರಿಲೇಟಿವ್ಸ್ ಮುಂದೆ ಸ್ವಲ್ಪ ನಾವು ಹಿಂಗೆ ಬೆಳೆದಿದ್ದೀವಿ ಅಂತ ತೋರ್ಸ್ಕೋಬೇಕಂತಂದೇಳಿ, ಇಲ್ಲ ಯ- ಪಕ್ಕದ ಮನೆಯವರು ಎದುರುಗಡೆ ಮನೆಯವ್ರನ್ನ ಮೆಚ್ಚಿಸ್ಬೇಕಂತಂದೇಳಿ ಲೋನ್ ಮಾಡಿಕಂತವ. ಅದು ಹೆಂಗಂತ ಅಂದ್ರ, ಅವ್ನ ಮನೆ ಕಟ್ಟಿಸ್ದ, ನಾನು ಅಂಥದ್ದು ಕೆಳಗೊಂದು ಮೇಲೆ ಒಂದು ಕಟ್ಟಿಸ್ತೇನೆ. ಅವ್ನು ಫೋರ್ ಸೀಟ್ರ್ ಕಾರ್ ತೊಗೊಂಡ, ನಾನು ಅಂಥದ್ದು ಸೆವೆನ್ ಸೀಟ್ರ್ ಒಂದು ತಗೊಂತೀನಿ. ಅವನು ಎರಡು ಕ್ಯಾಮ್ರಾ ಇರೋ ಮೊಬೈಲ್ ತೊಗೊಂಡಾನ, ನಾನು ಮೂರು ಕ್ಯಾಮ್ರಾ ಇರೋದು ವಿತ್ ಬಂಪ್ ಇರೋದು ಬೇಕು ನನಗೆ. ಈ ಥರ ಅವ್ರನ್ನ ನಮಗೆ ಕಂಪೇರ್ ಮಾಡ್ಕೊಂಡು ಕಂಪೇರ್ ಮಾಡ್ಕೊಂಡು ಅವ್ರಿಗಿಂತ ನಾವು ಏನು ಕಮ್ಮಿ ಇಲ್ಲ ಅಂತಂದೇಳಿ ಈ ಥರ ಲೋನ್ ಮಾಡ್ಕೊಂತವ. ಲೋನ್ ಮಾಡ್ಕೊಂಡು ಲೋನ್ ಮಾಡ್ಕೊಂಡು ಇವ್ರಿಗೆ ಎಲ್ಲಿ ಸಮಸ್ಯೆ ಬರುತ್ತಂತ ಅಂದಾಗ, ನಮ್ಮಂಥವ್ರು ಕಲೆಕ್ಷನ್ ಎಕ್ಸಿಕ್ಯೂಟಿವ್ಸ್ ಏನಿರ್ತಾರೆ ನೋಡ್ರಿ, ನಮ್ಮಂಥವ್ರು ಯಾವಾಗ ಅವ್ರ ಮನೆಗೆ ಹೋಗ್ತೀವಿ ಅವಾಗ ಇವ್ರಿಗೆ ಎಲ್ಲಿರುತ್ತೆ ಎಲ್ಲಿಲ್ಲ ಮೆಮೊರಿ ಪವರ್ ಐನ್ಸ್ಟೀನ್ ಆಗ್ಬಿಡ್ತಾರೆ ಒಮ್ಮೆ. ಆರ್ ಬಿ ಐ ರೂಲ್ಸ್ ಎಲ್ಲ ಗೊತ್ತಾಗ್ಬಿಡುತ್ತೆ ಇವ್ರಿಗೆ. ಸಡನ್ ಆಗಿ ನೆನಪು ಬಂದ್ಬಿಡ್ತಾವೆ ಎಲ್ಲವೂ. ಬಂದು ಆರ್ ಬಿ ಐ ರೂಲ್ಸ್ ಎಲ್ಲ ಹೇಳಕ್ ನಿಂದಿರ್ತಾರೆ ನಮ್ಮ ಮುಂದೆ. ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಇದನ್ನ ಫಾಲೋ ಮಾಡ್ಬೇಕು, ಅದನ್ನ ಫಾಲೋ ಮಾಡ್ಬೇಕಂತ ನಮ್ಗೆ ಹೇಳ್ತಾರೆ. ಸೊ ಇವರು ಆರ್ ಬಿ ಐ ರೂಲ್ಸ್ನವರು ಹೆಂಗೆ ಓದಿರ್ತಾರಂತ ಅಂದ್ರೆ, ಈ ನಾಜಿ ಗ್ರೂಪ್ನವ್ರು ಉಳ್ ಮಕ್ಕಳು ಓದಿದ ಕೆಳಗಿಂದ ಮೇಲೆ ಓದಿರ್ತಾರೆ ಮೋಸ್ಟ್ಲಿ. ಇವ್ರಿಗೆ ಎಷ್ಟು ನಾಲೆಡ್ಜ್ ಇರ್ತಾ ಆರ್ ಬಿ ಐ ಗೈಡ್ಲೈನ್ಸ್ ಮೇಲೆ ಅಂತಂದ್ರೆ, ಇವ್ರನ್ನೇನಾದರೂ ಡಿ ಆರ್ ಎ ಎಕ್ಸಾಮ್ ಬರೀಸಿ ಕಲೆಕ್ಷನಿಗೆ ಬಿಟ್ಟನಂದ್ರೆ ಪಕ್ಕ ಅವರಿಗೆ ಪಾಸ್ ಆಗಿಬಿಡ್ತಾರೆ ಎಕ್ಸಾಮ್ನೊಳಗೆ. ಅಷ್ಟು ನಾಲೆಡ್ಜ್ ಇರುತ್ತೆ ಇವರಿಗೆ ಆರ್ ಬಿ ಐ ಗೈಡ್ಲೈನ್ಸ್ ಮೇಲೆ. ಯಾಕಂದ್ರೆ ಇವರು ಕುಂತು ಅದನ್ನ ಭಯಪಟ್ಟು ಮಾಡಿರ್ತಾರೆ, ಕಂತನ್ನ ಯಾವ ಥರ ಫ್ಲೋ ಮಾಡಬೇಕು ಅನ್ನೋದನ್ನ ಓದಿರ್ತಾರೆ. ಬಟ್ ಫಸ್ಟ್ ಪಾಯಿಂಟ್ ಏನಂತಂದ್ರೆ, ಆನ್ ಟೈಮಿಗೆ ಪೇಮೆಂಟ್ ಮಾಡಿಕೇರಿ ಅನ್ನೋದನ್ನ ಮರ್ತು ಬಿಟ್ಟಿರ್ತಾರೆ ಇವ್ರು. ಇವ್ರಿಗೆ ಬೇಕಾಗಿಲ್ಲಲ್ಲ, ಕಂತು ಕಟ್ಟೋದೇ ಬೇಕಾಗಿಲ್ಲ ಇವ್ರಿಗೆ, ಹಂಗಾಗಿ ಮರ್ತು ಬಿಟ್ಟಿರ್ತಾರೆ ಅದನ್ನ. ಆ ಥರ ಮಾಡಿಕೊಂಡು ಬಡ್ಡಿ ಗಿಡ್ಡಿ ಎಲ್ಲ ಕಟ್ಟಿಗೆಂದು ಮಾನಸಿಕ ನೆಮ್ಮದಿ ಹಾಳಾಗಕತ್ತೈತಿ ನಿಮ್ಮಿಂದ ಅಂತಂದೇಳಿ ನಮ್ಮ ಮೇಲೆ ಒಯ್ಕೊಳೋದು. ಮತ್ತೆ ನಾವೇನ್ ಮಾಡಿರ್ತೀವಿ, ಕಂತು ಕೊಟ್ಟಿರ್ತೀವಿ, ಕೇಳಕ್ ಹೋಗಿರ್ತೀವಿ. ಇವ ಮಾನಸಿಕ ನೆಮ್ಮದಿ ಎಲ್ಲಿ ಹಾಳು ಮಾಡ್ಕೊಂಡಿರ್ತಾನ? ಯಾವನ್ನ ನೋಡಿ ಕಾರ್ ತಗೊಂಡೆ, ಅವನ ನೋಡಿ ಮೊಬೈಲ್ ತಗೊಂಡೆ, ಅವನ್ನ ನೋಡಿ ಮನೆ ಕಟ್ಟಿಸಿದೆ ಅಂತಂದೇಳಿ ಮಾಡ್ಕೊಂತವ. ಅದ್ರಂತ ಮಾಡ್ಕೊಂಡ್ ಮಾನಸಿಕ ನೆಮ್ಮದಿ ಅವರಿಂದ ನೀವು ಹಾಳು ಮಾಡ್ಕೊಂಡಿರ್ತೀರಿ, ನಾವು ಹಾಳು ಮಾಡಂಗಿಲ್ಲ. ಬಂದು ನಾವು ಬಂದು ಅಮೌಂಟ್ ಕೊಟ್ಟಿರ್ತೀವಿ, ಅಮೌಂಟ್ ಕೇಳ್ತೀವಿ. ನೀವು ಯಾವನ್ನ ನೋಡಿ ನೀವು ಮಾನಸಿಕ ನೆಮ್ಮದಿ ಹಾಳು ಮಾಡ್ಕೊಂಡು ನಮಗನ್ನೋದು ಮತ್ತೆ ಮನೆತನ ಬಂದಾಗ ಹಂಗೆ ಮಾತಾಡಿ ಮಾತಾಡಿ ಇರೋ ಮನೆಗೆ ಬಣ್ಣ ಹಾಕ್ಸಂದಿರ್ರಿ ಮಾರಾಯ, ಅದೆಲ್ಲ ಎದಕ್ ಬೇಕಾಗೈತಿ ನಿಮ್ಗೆ? ಹಾಂ, ಅವ್ನ ಯಾರೋ ಮನೆ ಕಟ್ಸಿದ್ನಂತಂದೇಳಿ ಇನ್ನೊಂದು ಕಟ್ಟಿಸಿದೆ, ಅದ್ರ ಮೇಲೆ ಇನ್ನೊಂದು ಕಟ್ಟಿಸಿದೆ ಅಂತಂದೇಳಿ ಮಾಡ್ಕೊಂತ ಹೋದ್ನಂದ್ರ, ಮೊನ್ನೆ ರೀಸೆಂಟಾಗಿ ನಮ್ಮ ಫ್ರೆಂಡ್ಸ್ ಗ್ರೂಪ್ನೊಳಗೆ ಎಲ್ಲರೂ ಡಿಸ್ಕಷನ್ ಮಾಡಕತ್ತಿದ್ವಿ, ನಿನ್ನ ಡ್ರೀಮ್ ಕಾರ್ ಯಾವುದು, ನಿನ್ನ ಡ್ರೀಮ್ ಕಾರ್ ಯಾವುದು ಅಂತಂದೇಳಿ ಡಿಸ್ಕಷನ್ ಮಾಡಕತ್ತಿದ್ವಿ. ಕೆಲವೊಬ್ರು ಫಾರ್ಚುನರ್ ಅಂದ್ರೆ, ಕೆಲವೊಬ್ರು ಆಡಿ ಅಂತಂದೇಳಿ ಈ ಥರ ಎಲ್ಲ ಹೇಳ್ತಾ ಇದ್ರು ಆನ್ಸರ್. ಬಟ್ ಅದರಲ್ಲಿ ಒಬ್ಬ ನಮ್ಮ ಫ್ರೆಂಡ್ ಏನು ಹೇಳ್ದ ಅಂತಂದರೆ, ನನಗೆ ಕಾರ್ ತೊಗೊಳ್ಳೋದೇ ಒಂದು ಡ್ರೀಮ್ ಅಂತ ಹೇಳ್ದ. ಅವ್ನು ಪರ್ಟಿಕ್ಯುಲರಾಗಿ ಅದನ್ನ ತೊಗೋಬೇಕು ಇದನ್ನ ತೊಗೋಬೇಕಂತಲ್ಲ, ಕಾರ್ ತೊಗೊಳ್ಳೋದೇ ಒಂದು ಡ್ರೀಮ್ ಅಂತ ಹೇಳ್ದ. ಸೊ ಎಷ್ಟು ನಾವು ಸಿಂಪಲ್ ಆಗಿರ್ತೀವೋ ಅಷ್ಟು ಬೆಟ್ರ್. ಸುಮ್ಮನೆ ನಾವು ಅವ್ರೇನೋ ಮಾಡ್ತಿದಾರೆ ಅಂತಂದ್ರೆ ಮಾಡಕ್ಕೆ ಹೋದ್ನಪ್ಪ ಅಂದ್ರೆ ಮಾನಸಿಕ ನೆಮ್ಮದಿ ಹಾಳು ಮಾಡ್ಕೊಂಡು ಮತ್ತೆ ಕ ಸಾಲ ಕೊಟ್ಟಾರ ಮೇಲೆ ಒಯ್ಕೊಂತ ಅಡ್ಡಾಡ್ತೀರಿ ನೀವು ಸುಳ್ಳ. ಆಲ್ಮೋಸ್ಟ್ ಸ್ವಲ್ಪ ಸಿಂಪಲ್ ಆಗಿ ಬದುಕೋದು ಟ್ರೈ ಮಾಡ್ರಿ. ಈ ಹಾಸಿಗೆದಷ್ಟು ಕಾಲು ಚಾಚ್ಬೇಕಂತಾರಲ್ಲ, ಆ ಥರ ಮ್ಯಾನೇಜ್ ಮಾಡಿದ್ರೆ ಬೆಟ್ರ್. ಈಗ ಯಾವುದೋ ಫಿಲ್ಮ್ನೊಳಗೆ ನೋಡ್ಕೊಂಡು ನೀವು ಆ ಕಾಲ ಕಮ್ಮಿ ಚಾಚ್ಬೇಕು, ಹಾಸಿಗೆ ದೊಡ್ಡದು ಮಾಡ್ಕೊಳ್ಳಮಂತ ಒಂದಪ್ಪ ಅಂದ್ರೆ ಈ ಸಾಲ ಕೊಟ್ಟವ್ರ ಲೈನ್ ದೊಡ್ಡದಾಗುತ್ತೆ ನಿಮ್ಮ ಮನೆ ಮುಂದೆ ಬಿಟ್ರೆ. ಹಾಸಿಗೆ ಅಂದ್ರೆ ಅದು ನಿಮ್ಮ ನಿಮ್ಮ ಲೆಕ್ಕ ಕೇಳ್ಬೇಕನ್ನೇ ಅಂದ್ರೆ ಮತ್ತೆ ಇನ್ನೇನು ಮಾಡ್ಬೇಕು? ಆಲ್ಮೋಸ್ಟ್ ಸಿಂಪಲ್ ಲೈಫಿಗೆ ಅಡಿಕ್ಟ್ ಆಗೋದು ಬೆಟ್ರ್. ಈ Luxury ಅನ್ನೋದನ್ನು ದೂರ ಇರೋದೇ ಬೆಸ್ಟ್. Luxury ಮಾಡ್ರಿ, ಬೇಡ ಅನ್ನಂಗಿಲ್ಲ, ದುಡಿದ್ಬಿಟ್ಟು ಮಾಡ್ರಲ್ಲ, ಯಾವನ್ ಬೇಡ ಅಂತಾನೆ. ಸಾಲ ಮಾಡ್ಕೊಂಡು ಮಾಡ್ಕೊಂಡು ಮಾನಸಿಕ ನೆಮ್ಮದಿ ಹಾಳಾಗ್ತೈತಿ ಅಂತಂದೇಳಿ ಮನೆತನ ಕಂತು ಕೇಳಕ್ ಬಂದವ್ರಿಗೆ ಒಯ್ಕೊಂಡು ನಮ್ಮ ಮೇಲೆ ದೂರ ಅಷ್ಟೊಂದು ಒಳ್ಳೇದಲ್ಲ. ನಿನಗೆ ಅಷ್ಟು ದಮ್ಮಿತ್ತಪ್ಪ ಅಂದ್ರೆ ದುಡ್ದು ಮಾಡಿಕೆ, Luxury ನೀನು ಮಾಡಿಕೆ ಯಾವನ್ ಬೇಡ ಅಂದಾನ? ದುಡ್ದು ಮಾಡಿಕೆ, ಹಾರ್ಡ್ ವರ್ಕ್ ಹಾರ್ಡ್ ವರ್ಕ್ ಮಾಡಲ್ಲ. <laughs>